ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಲಿಕ್ಕಾಗಿರಲಿಲ್ಲ. ಸೊ ದಯವಿಟ್ಟು ಇದಕ್ಕೋಸ್ಕರ ಎಲ್ಲರೂ ಕ್ಷಮಿಸಬೇಕು. ಸೊ ಹಾಗಾಗಿ ಎಲ್ರಿಗೂ ಕೂಡ ಇವತ್ತಿನ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ವಿಷಯ ಏನಂತ ಹೇಳಿದ್ರೆ, ಶ್ರೀ ರಾಘವೇಂದ್ರ ಮಹಿಮಾಮೃತ ಈ ಒಂದು ಪುಸ್ತಕದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದರ ಮೊದಲನೇ ಭಾಗ ನನಗೆ ತುಂಬ ಸಲ ಹುಡುಕ್ತೆ, ನನಗೆ ಸಿಗಲಿಲ್ಲ. ಸೊ ಹಾಗಾಗಿ ಅಧ್ಯಾಯ ಎರಡು ಅಥವಾ ಅದರ ಭಾಗ ಎರಡರದು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಇದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಅಧ್ಯಾಯ ಒಂದು, ಎರಡನೇ ಭಾಗ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹಲವಾರು ಅದ್ಭುತಗಳನ್ನು ತೋರಿದಂತಹ ಅವತಾರ ಪುರುಷರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಸೊ ಗೀತೆಯಲ್ಲಿ ಭಗವಂತನು, ಅಂದರೆ ಭಗವದ್ಗೀತೆಯಲ್ಲಿ ಭಗವಂತನು ಹೇಳಿದ್ದಾನೆ, ನಾನು ಹುಟ್ಟಿಲ್ಲದವನು, ಮಾರ್ಪಾಡುಗಳಿಲ್ಲದವನು, ಅಳಿಲ್ಲದವನು, ಎಲ್ಲದಕ್ಕೂ ನಾನೇ ಈಶ್ವರ. ಆದರೂ ಸಹ ನನ್ನ ಮಾಯೆಯಿಂದ ಪ್ರಕೃತಿಯನ್ನು ಅಡಗಿಸಿ ಆಳಿ ನಾನೂ ಆಗಾಗ ಅವತರಿಸುತ್ತೇನೆ. ಹಾಗೆ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಮ ನಮಸ್ಕುರು ಮಾಹಿಮೆ ವೈಷ್ಣಸಿ ಸತ್ಯಂ ತೇ ಪ್ರತಿಜಾನೆ ಪ್ರಿಯೋಸಿ ಮೇ. ಭಗವಂತ ಹೇಳ್ತಾನೆ, ಇದರ ಅರ್ಥ ಭಗವಂತ ಹೇಳ್ತಾನೆ, ಮನಸ್ಸನ್ನ ನನ್ನಲ್ಲಿಡು, ನನ್ನನ್ನೇ ಭಕ್ತಿ ಮಾಡು, ನನ್ನನ್ನೇ ಸ್ಮರಿಸು, ನನಗೆ ನಮಸ್ಕರಿಸು. ಈ ರೀತಿ ಮಾಡಿದ್ದಲ್ಲಿ ನೀನು ನನ್ನನ್ನು ಬಂದು ಸೇರುತ್ತೀಯೆ. ಇದು ನಿಜ, ನಾನು ಹೇಳುತ್ತೇನೆ, ನೀನು ನನ್ನ ಆಪ್ತನು ಎಂದರ್ಥವಾಗಿದೆ. ಆದಿಯೂ ಅಂತ್ಯವೂ ಇಲ್ಲದ ಶ್ರೀಮನ್ನಾರಾಯಣನು ಸಕಲ ಲೋಕಗಳಲ್ಲಿರುವ ಸಕಲ ಜೀವರಾಶಿಗಳ ಆದಿಯೂ ಅಂತ್ಯವೂ ಆದ ಶ್ರೀಮನ್ನಾರಾಯಣನು ಧರ್ಮ ನಶಿಸುವ ಸಮಯದಲ್ಲೂ ಅಧರ್ಮ ಹೆಚ್ಚುತ್ತಿರುವ ಸಮಯದಲ್ಲೂ ತನ್ನನ್ನು ತಾನೇ ಸೃಷ್ಟಿಸಿಕೊಳ್ಳುವ ಶ್ರೀಮನ್ನಾರಾಯಣನು ಸಜ್ಜನರನ್ನು ರಕ್ಷಿಸುವುದಾಗಿಯೂ ಹಾಗೂ ದುರ್ಜನರನ್ನು ಶಿಕ್ಷಿಸುವುದಕ್ಕಾಗಿಯೂ ಆಗಾಗ ಒಂದೊಂದು ಯುಗದಲ್ಲಿಯೂ ಅವತಾರ ತಾಳುವ ಶ್ರೀಮನ್ನಾರಾಯಣನು ಅಷ್ಟಕ್ಕೆ ನಿಲ್ಲದೆ ಲೋಕಕ್ಷೇಮಕ್ಕಾಗಿ ಸತ್ಯ, ಶಾಂತಿ, ಸಮಾಧಾನವನ್ನು ಸ್ಥಾಪಿಸಲು, ಧರ್ಮನ್ಯಾಯಗಳನ್ನು ನೆಲೆಗೊಳಿಸಲು, ಹರಿಭಕ್ತಿಯನ್ನು ಪ್ರೇರೇಪಿಸಲು ತನ್ನ ಅನುಗ್ರಹ ಹೊಂದಿದ ಮಹಾಪುರುಷರನ್ನು ಆಗಾಗ ಅವತರಿಸುವಂತೆ ಮಾಡುತ್ತಿದ್ದಾನೆ.
ಆ ರೀತಿಯಾಗಿ ಅವತರಿಸಿದ ಅವತಾರ ಪುರುಷರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಮಂತ್ರಾಲಯ ಕ್ಷೇತ್ರದಲ್ಲಿ ತುಂಗಾ ತೀರದಲ್ಲಿ ಸುಮಾರು ಮೂರು ನೂರು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತ ಒಂದರಲ್ಲಿ ತಾವೇ ನಿರ್ಮಿಸಿಕೊಂಡ ಬೃಂದಾವನದಲ್ಲಿ ದಿನ, ವಾರ ಹಾಗೂ ತಿಥಿಗಳನ್ನು ನಿರ್ಧರಿಸಿ ಅದರಂತೆ ಜೀವಂತವಾಗಿ ಬೃಂದಾವನ ಪ್ರವೇಶವನ್ನು ಮಾಡಿ ಇಂದಿಗೂ ಕೂಡ ಜೀವಂತರಾಗಿದ್ದುಕೊಂಡು ತಮ್ಮನ್ನು ಸ್ಮರಿಸಿ ಬೇಡಿದವರಿಗೆ ಅವರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಕಲ್ಪವೃಕ್ಷ ಕಾಮಧೇನುವಾಗಿ ಕಾಪಾಡುತ್ತಾ ಕೃಪೆ ಮಾಡುತ್ತಿರುವವರೇ ಶ್ರೀ ರಾಘವೇಂದ್ರ ಪ್ರಭುಗಳು. ಕಲಿಯುಗದ ಪ್ರತ್ಯಕ್ಷ ದೈವವಾದ ವೆಂಕಟರಮಣನ ಅನುಗ್ರಹದಿಂದ ವೆಂಕಟನಾಥರಾಗಿ ಜನಿಸಿ ರಾಘವೇಂದ್ರರಾಗಿ ಬೆಳೆದ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಒಂದೊಂದು ಅವತಾರದಲ್ಲಿಯೂ ಹಲವು ಮಹಿಮೆಗಳನ್ನು ತೋರಿದ್ದಾರೆ ಮತ್ತು ತೋರುತ್ತಲಿದ್ದಾರೆ. ದೇವಲೋಕದಲ್ಲಿ ಚತುರ್ಮುಖ ಬ್ರಹ್ಮನ ಸಂಸ್ಥಾನದ ಅಂಗವಾಗಿದ್ದು ಅನುದಿನವೂ ಶ್ರೀ ಮಹಾವಿಷ್ಣುವಿನ ಪೂಜಾ ಕೈಂಕರ್ಯಗಳನ್ನು ಮಾಡುತ್ತಿದ್ದ ಶಂಕುಕರ್ಣ ದೇವತೆಯ ಮರು ಅವತಾರವೇ ಶ್ರೀ ರಾಘವೇಂದ್ರರು. ಕೃತಯುಗದಲ್ಲಿ ದೈತ್ಯ ಹಿರಣ್ಯಕಶಿಪುವನ್ನು ಶ್ರೀ ನರಸಿಂಹರು ಸಂಹರಿಸಲು ಕಾರಣರಾಗಿದ್ದ ಶ್ರೀ ಪ್ರಹ್ಲಾದರಾಜರ ಮರು ಅವತಾರವೇ ಶ್ರೀ ರಾಘವೇಂದ್ರರು. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಸೇವೆ ಮಾಡಿದ್ದ ಶ್ರೀ ಬಾಹ್ಲೀಕರಾಜರ ಮರು ಅವತಾರವೇ ಶ್ರೀ ರಾಘವೇಂದ್ರರು. ಕಲಿಯುಗದಲ್ಲಿ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಅವರಿಗೆ ಕುಹಯೋಗ ಪೀಡೆಯಿಂದ ಬರಲಿದ್ದ ಆಪತ್ತಿನಿಂದ ಕಾಪಾಡುವುದಕ್ಕಾಗಿ ಎಂಟು ಒಂದು ಸಾವಿರದ ಐದುನೂರ ಇಪ್ಪತ್ತೊಂದರಂದು ಅಂದು ಮಾತ್ರ ಅವರಿಗೆ ಬದಲಾಗಿ ರಾಜಸಿಂಹಾಸನದಲ್ಲಿ ಕುಳಿತು ಕೃಪೆ ಮಾಡಿದ ಶ್ರೀ ವ್ಯಾಸರಾಜರ ಮರು ಅವತಾರವೇ ಶ್ರೀ ರಾಘವೇಂದ್ರರು. ಶ್ರೀ ಪ್ರಹ್ಲಾದ ಪ್ರಹ್ಲಾದರಾಜರ ಬಗ್ಗೆಯೂ ಶ್ರೀ ವ್ಯಾಸರಾಜರ ಬಗ್ಗೆಯೂ ಶ್ರೀ ರಾಘವೇಂದ್ರ ಮಹಿಮಾಮೃತ ಮೊದಲ ಭಾಗದಲ್ಲಿ ಸಂಕ್ಷಿಪ್ ಸಂಕ್ಷಿಪ್ತವಾಗಿ ನೀಡಿದ್ದಾರೆ ಸ್ನೇಹಿತರೆ. ಆದರೆ ನನಗೆ ಆ ಒಂದು ಭಾಗ ಒಂದು ಸಿಗದ್ರೆ ಸಿಗದೇ ಇರೋದ್ರಿಂದ ಬುಕ್ಕು, ಸೊ ನಾನು ಎರಡನೇ ಭಾಗವನ್ನು ನಾನು ಓದ್ತಾ ಇದ್ದೀನಿ. ಸೊ ಈ ಒಂದು ವಿಚಾರವನ್ನು ಖಂಡಿತ ನನಗೆ ಆ ಭಾಗ ಒಂದು ಬುಕ್ ನನಗೆ ಸಿಕ್ಕಿದ ಕೂಡಲೇ ನಾನು ಭಾಗ ಒಂದರ ಬಗ್ಗೆ ಕೂಡ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಶಂಕುಕರ್ಣ ದೇವತೆಯಿಂದ ಶ್ರೀ ರಾಘವೇಂದ್ರರವರೆಗೆ ಒಂದೊಂದು ಅವತಾರವು ಹೇಗೆ ಒಂದಕ್ಕೊಂದು ಸರಪಳಿಯಂತೆ ಹೆಣೆದುಕೊಂಡು ಎಲ್ಲ ಒಂದು ಅವತಾರಗಳು ಶ್ರೀಮನ್ನಾರಾಯಣನಿಂದ ಅನುಗ್ರಹಿತ ಕೃಪಾಪೋಷಿತ ಅವತಾರಗಳೇ ಎಂದು ನಿಚ್ಚಳವಾಗಿ ನಾವು ಒಂದನೇ ಭಾಗದಲ್ಲಿ ಕಂಡ್ಕೋಬೋದು. ಇನ್ನು ಈ ಎರಡನೇ ಭಾಗದಲ್ಲಿ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಷಯಗಳನ್ನು ಕುರಿತು ಇನ್ನೂ ಅಧಿಕವಾಗಿ ನಾವು ಕಾಣಲಿದ್ದೇವೆ. ಮೊದಲ ಭಾಗದಂತೆ ಇದರಲ್ಲಿಯೂ ಕೂಡ ಶ್ರೀ ರಾಘವೇಂದ್ರರ ಹಿಂದಿನ ಒಂದು ಅವತಾರಗಳ ಬಗ್ಗೆಯೂ ಕೂಡ ವಿಸ್ತಾರವಾಗಿ ನಾವು ನೋಡಬಹುದಾಗಿದೆ.
ಈ ಮೊದಲು ಶ್ರೀ ಪ್ರಹ್ಲಾದರ ಚರಿತ್ರೆಯನ್ನು ಮಾತ್ರ ಅರಿತೆವು. ಇನ್ನು ಮುಂದೆ ಅದನ್ನು ಇನ್ನೂ ಆಳವಾಗಿ ನೋಡಲಿದ್ದೇವೆ. ಅದೇನೆಂದರೆ, ಶ್ರೀ ಪ್ರಹ್ಲಾದರಿಗೆ ಗರ್ಭದಲ್ಲಿಯೇ ಶ್ರೀಮನ್ನಾರಾಯಣ ನಾಮವನ್ನು ಉಪದೇಶಿಸಿದ ಶ್ರೀ ನಾರದ ಮಹರ್ಷಿಗಳಿಗೂ ಹಾಗೂ ಶ್ರೀ ಪ್ರಹ್ಲಾದರಾಜರಿಗೂ ಇದ್ದಂತಹ ಸಂಬಂಧ, ಅವರ ಈ ಒಂದು ಸಂಬಂಧ ಕೃತಯುಗಕ್ಕೆ ಮಾತ್ರ ಸೀಮಿತವಾಗದೆ ಈ ಕಲಿಯುಗದಲ್ಲಿಯೂ ಯಾವ ರೀತಿ ಮುಂದುವರಿಯುವುದು ಎಂದು ತಿಳಿಯಲಿದ್ದೇವೆ. ಮೊದಲ ಭಾಗದಲ್ಲಿ ಶ್ರೀ ವ್ಯಾಸರಾಜರ ಜನದ ಜನನದಿಂದ ಅವರು ಶ್ರೀ ಕೃಷ್ಣದೇವರಾಯನ ಕಾಲದವರೆಗೂ, ಅಂದರೆ ಕ್ರಿಸ್ತಶಕ ಸಾವಿರದ ಐದುನೂರ ಮೂವತ್ತಾರರವರೆಗೂ ಕೃಪೆ ತೋರಿದ್ದನ್ನು ಕಂಡೆವು. ಈಗ ಶ್ರೀ ವ್ಯಾಸರಾಜರ ಸಮಕಾಲೀನರು ಅವರ ಆತ್ಮೀಯ ಶಿಷ್ಯರುಗಳೂ ಆಗಿದ್ದ ಶ್ರೀ ಪುರಂದರದಾಸರು ಹಾಗೂ ಶ್ರೀ ಕನಕದಾಸರಂಥವರಿಗೆ ಶ್ರೀ ವ್ಯಾಸರಾಜರು ಅನುಗ್ರಹಿಸಿದ ಅದ್ಭುತಗಳನ್ನು ಕಾಣಲಿದ್ದೇವೆ. ಅಜರಾಮರಾಗಿರುವ ಸಾವಿರಾರು ಕೀರ್ತನೆಗಳನ್ನು ರಚಿಸಿದ ಶ್ರೀ ಪುರಂದರದಾಸರಿಗೆ ದೀಕ್ಷೆ ನೀಡಿದವರೇ ಶ್ರೀ ವ್ಯಾಸರಾಜರು. ಕುರುಬನಾಗಿ ಜನಿಸಿದ ಕನಕರನ್ನು ತಮ್ಮ ಶಿಷ್ಯರನ್ನಾಗಿಸಿಕೊಂಡು ಕನಕದಾಸನನ್ನಾಗಿಸಿ ಶ್ರೀ ಕನಕರ ಮಹಿಮೆಯನ್ನು, ಮಹತ್ವವನ್ನು ಜಗತ್ತಿಗೆ ತೋರಿದ ಶ್ರೀ ವ್ಯಾಸರಾಜರನ್ನು ಒಂದು ಭಿನ್ನವಾದ ದೃಷ್ಟಿಕೋನದಿಂದ ಕಾಣಲಿದ್ದೇವೆ. ಕನಕದಾಸರಿಗಾಗಿ ಉಡುಪಿಯ ಶ್ರೀಕೃಷ್ಣರೇ ತಮ್ಮ ದಿಕ್ಕನ್ನು ಬದಲಿಸಿ ದರ್ಶನವನ್ನಿತ್ತ ಸಂದರ್ಭವನ್ನು ಭಕ್ತಿಪೂರ್ವಕವಾಗಿ ಭಾವಪೂರ್ಣರಾಗಿ ಅನುಭವಿಸಲಿದ್ದೇವೆ. ಶ್ರೀ ಪ್ರಹ್ಲಾದರು ಮತ್ತು ವ್ಯಾಸರಾಜರ ಕುರಿತ ಹಲವಾರು ಹೊಸ ವಿಷಯಗಳನ್ನು ಮುಂದೆ ಕಾಣುತ್ತೇವೆ. ಇವರುಗಳ ಮಹಿಮೆಯಂತೆಯೇ ಶ್ರೀ ವಿಜಯೀಂದ್ರ ವಿಜಯೀಂದ್ರರ ಚರಿತ್ರೆಯನ್ನು, ಮಹಿಮೆಗಳನ್ನು, ಗರಿಮೆಗಳನ್ನು ಕಂಡು ಹೆಮ್ಮೆ ಪಡಲಿದ್ದೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಎರಡು ಅವತಾರಗಳನ್ನು ಕಂಡ ವಿಜಯೀಂದ್ರರ ಪ್ರಸಂಗ ಹಾಗೂ ನಮ್ಮನ್ನು ಭಕ್ತಿ ಪರವಶತೆಯಲ್ಲಿ ಮುಳುಗಿಸಿಬಿಡುತ್ತದೆ. ಹೌದು, ಶ್ರೀ ವಿಜಯೀಂದ್ರರು ಶ್ರೀ ರಾಘವೇಂದ್ರರ ಹಿಂದಿನ ಅವತಾರವಾದ ಶ್ರೀ ವ್ಯಾಸರಾಜರನ್ನು ಕಂಡಿದ್ದರು. ಹೇಗೆಂದರೆ, ಅವರು ಶ್ರೀ ವ್ಯಾಸರಾಜರ ಶಿಷ್ಯರಾಗಿದ್ದರು. ಹಾಗೆಯೇ ಶ್ರೀ ವ್ಯಾಸರಾಜರ ಮರು ಅವತಾರವಾದ ಶ್ರೀ ರಾಘವೇಂದ್ರರನ್ನು ಕಂಡಿದ್ದರು. ಅದು ಹೇಗೆಂಬ ಅದ್ಭುತ ವಿಷಯವನ್ನ ನಾವು ಮುಂದೆ ಕಾಣಲಿದ್ದೇವೆ. ಶ್ರೀ ರಾಘವೇಂದ್ರರು ತಮ್ಮ ಬೃಂದಾವನ ಪ್ರವೇಶ ಮಾಡುವಾಗ ತಾವು ಇನ್ನೂ ಏಳುನೂರು ವರ್ಷಗಳು ಜೀವಂತವಾಗಿ ಇರುತ್ತೇವೆ ಎಂದು ಹೇಳಿದರಂತೆ. ಬೃಂದಾವಸ್ತನ ಬೃಂದಾವನಸ್ಥರಾದಂತಹ ನಂತರ ನಡೆದ ಹಲವು ಪ್ರಸಂಗಗಳನ್ನು ಮೊದಲ ಭಾಗದಲ್ಲಿ ನಾವು ಕಂಡ್ಕೋಬೋದು. ಈ ಭಾಗದಲ್ಲಿ ಸಂಪೂರ್ಣವಾಗಿ ಅವುಗಳನ್ನು ನಾವು ನೋಡಲಿದ್ದೇವೆ. ಸಜೀವವಾಗಿ ಇದ್ದಾರೆ ಎಂಬುದು ಸರಿ, ಆದರೆ ಅವರ ಶರೀರ ಈಗಲೂ ಹಾಗೆಯೇ ಇದೆಯೇ ಎಂಬ ಸಂದೇಹಕ್ಕೆ ಶ್ರೀ ಧೀರೇಂದ್ರ ತೀರ್ಥರ ಪ್ರಸಂಗದ ಮೂಲಕ ವಿವರಣೆಯನ್ನು ಕಂಡು ಆನಂದದ ಪರಮಾವಧಿಯನ್ನು ಹೊಂದಲಿದ್ದೇವೆ. ಆಹಾ, ಯೋಗಿ ಧೀರೇಂದ್ರ ತೀರ್ಥರು ಬೃಂದಾವಸ್ಥರಾದ ಆರು ವರ್ಷಗಳ ನಂತರ ಅವರ ಆಜ್ಞೆಯಂತೆ ಬೃಂದಾವನ ಕಟ್ಟಡವನ್ನು ಕೆಡವಿ ಬೇರೆ ಸ್ಥಳದಲ್ಲಿ ಬೃಂದಾವನ ನಿರ್ಮಿಸಿ ಅವರ ಶರೀರವನ್ನು ಪ್ರತಿಷ್ಠಾಪಿಸಿದ ಆಶ್ಚರ್ಯಕರ ಘಟನೆ ನಮ್ಮನ್ನು ರೋಮಾಂಚನಗೊಳಿಸಲಿದೆ. ಶ್ರೀ ರಾಘವೇಂದ್ರರು ವೆಂಕಟನಾಥರಾಗಿದ್ದಾಗ ಅವರನ್ನು ಸನ್ಯಾಸಾಶ್ರಮ ಸ್ವೀಕರಿಸಲು ಅವರ ಗುರುಗಳಾದ ಶ್ರೀ ಸುಧೀಂದ್ರರು ಎಷ್ಟೇ ರೀತಿ ಹೇಳಿ ನೋಡಿದರೂ ಒಪ್ಪದೆ ಶ್ರೀ ಸರಸ್ವತೀ ದೇವಿಯೇ ಸಾಕ್ಷಾತ್ಕರಿಸಿ ತಿಳಿ ಹೇಳಿದ ನಂತರವೇ ಸಮ್ಮತಿಸಿದರು. ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ನರಸಿಂಹ, ಶ್ರೀ ವೇದವ್ಯಾಸರು ಪ್ರತ್ಯಕ್ಷವಾಗಿ ದರ್ಶನ ನೀಡಿ ಅನುಗ್ರಹಿಸಿದರು. ಆ ನಾಲ್ವರು ಇಂದಿಗೂ ಮಂತ್ರಾಲಯ ಶ್ರೀ ರಾಘವೇಂದ್ರರ ಬೃಂದಾವನದಲ್ಲಿ ನಾಲ್ಕು ಮೂಲೆಗಳಲ್ಲಿ ನೆಲೆಯಾಗಿದ್ದುಕೊಂಡು ಕೃಪೆ ಮಾಡುತ್ತಲಿರುವುದನ್ನು ಶ್ರೀ ವಿಜಯದಾಸರ ಪ್ರಸಂಗದ ಮೂಲಕ ತಿಳಿಯಲಿದ್ದೇವೆ. ಶ್ರೀ ಪುರಂದರದಾಸರು ಬಿಟ್ಟು ಹೋಗಿದ್ದ ಕೆಲಸವನ್ನು ಮುಂದುವರೆಯಿಸಿಕೊಂಡು ನೆರವೇರಿಸಿದವರು ಶ್ರೀ ವಿಜಯದಾಸರು. ಪುರಂದರದಾಸರ ಮಗನಾಗಿದ್ದ ಮಧ್ವಪತಿಯವರ ಪುನರಾವತಾರವೇ ಶ್ರೀ ವಿಜಯದಾಸರು. ಈ ವಿಜಯದಾಸರಿಗಾಗಿ ತಿರುಮಲೆ ವೆಂಕಟೇಶನ ಸನ್ನಿಧಿಯಲ್ಲಿ ನಡೆದ ಅದ್ಭುತ ಘಟನೆಯನ್ನು ಈ ಪುಸ್ತಕದಲ್ಲಿ ಮುಂದೆ ನೋಡಲಿದ್ದೇವೆ. ಅದೇ ರೀತಿ ಒಬ್ಬ ಭಕ್ತರಿಗಾಗಿ ಶ್ರೀ ವೆಂಕಟರಮಣರು ನ್ಯಾಯಾಧಿಪತಿಯಾಗಿಯೂ ಆ ಭಕ್ತನು ವಾದಿಯಾಗಿಯೂ ಶ್ರೀ ರಾಘವೇಂದ್ರರು ಪ್ರತಿವಾದಿಯಾಗಿಯೂ ಇರುವ ನ್ಯಾಯಾಲಯ ದರ್ಶನ ಪ್ರಸಂಗವನ್ನು ಓದಿ ರೋಮಾಂಚನಗೊಳ್ಳಲಿದ್ದೇವೆ. ಶ್ರೀ ರಾಘವೇಂದ್ರರು ಮಧ್ವಮತ ಪ್ರವರ್ತಕರಾಗಿದ್ದರೆಂದು ಈ ಮೊದಲು ತಿಳಿದಿದ್ದೇವೆ. ಅಂತಹ ಮಧ್ವಮತ ಸಂಸ್ಥಾಪಕರಾದ ಶ್ರೀ ಮನ್ ಮದ್ ಮನ್ಮದಾಚಾರ್ಯರ ಹಲವು ಮಹಿಮೆಗಳನ್ನು ಸಂಕ್ಷಿಪ್ತವಾಗಿ ಈ ಒಂದು ಭಾಗದಲ್ಲಿ ನಾವು ನೋಡಲಿದ್ದೇವೆ. ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರರ ಬೃಂದಾವನ ಸ್ಥಾಪಿಸುವಾಗ ಒಂದೊಂದು ಹಂತದಲ್ಲಿಯೂ ಆ ಸ್ಥಳದಲ್ಲಿ ನಡೆದ ಅತಿಶಯಗಳನ್ನು ಶ್ರೀ ರಾಘವೇಂದ್ರ ಮಹಿಮಾಮೃತದ ಮೊದಲ ಭಾಗದಲ್ಲಿ ನಾವು ತಿಳ್ಕೋಬಹುದಾಗಿದೆ. ಖಂಡಿತ ಸ್ನೇಹಿತರೆ, ನನಗೆ ಈ ಮೊದಲನೇ ಭಾಗ ಏನಾದರೂ ಖಂಡಿತ ಬುಕ್ ಸಿಕ್ಕಿದ್ರೆ ಸಿಕ್ಕಿದ ಕೂಡಲೇ ನಾನು ಈ ಒಂದು ಮೊದಲನೇ ಭಾಗದ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಖಂಡಿತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಈ ಒಂದು ಭಾಗದಲ್ಲಿ ನಾವು ಅಂದರೆ ಎರಡನೇ ಭಾಗದಲ್ಲಿ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ಬೃಂದಾವನಗಳ ಕೆಲವು ಮಹಿಮೆಗಳನ್ನು ಕೂಡ ಕಾಣಲಿದ್ದೇವೆ. ಬೃಂದಾರಣ್ಯ, ನಂಜನಗೂಡು, ಅಥಣಿ, ಸಿರಿಗೊಳ್ಳ, ಶ್ರೀಲಂಕಾದಂತಹ ಸ್ಥಳಗಳಲ್ಲಿ ಬೃಂದಾವನ ಪ್ರತಿಷ್ಠಾಪನೆಯಾಗಲು ಶ್ರೀ ರಾಘವೇಂದ್ರರು ತೋರಿದ ಮಹಿಮೆಗಳು ನಮ್ಮ ನರನಾಡಿಗಳನ್ನು ರೋಮಾಂಚನಗೊಳಿಸುವವು.
ಇನ್ನು ಅನೇಕ ಬೃಂದಾವನಗಳನ್ನು ಕುರಿತಾದ ಅದ್ಭುತ ಮಹಿಮೆಗಳನ್ನು ಶ್ರೀ ರಾಘವೇಂದ್ರ ಮಹಿಮಾಮೃತ ಮೂರನೆಯ ಭಾಗದಲ್ಲಿ ನಾವು ನೋಡೋಣ. ಈ ಪುಸ್ತಕದಲ್ಲಿ ಪ್ರಸ್ತುತಪಡಿಸಿರುವ ಶ್ರೀ ರಾಘವೇಂದ್ರರ ಒಂದೊಂದು ಮಹಿಮೆಗಳು ಒಂದೊಂದು ರೀತಿಯಲ್ಲಿ ಭಿನ್ನವಾಗಿವೆ. ಈ ರೀತಿಯಲ್ಲಿ ನಡೆಯಲು ಸಾಧ್ಯವೇ ಎಂದು ಆಶ್ಚರ್ಯಪಡಲಿದ್ದೇವೆ. ಇವೆಲ್ಲವೂ ಆಧಾರ ಪೂರ್ವಕವಾದವುಗಳೇ. ಶ್ರೀ ರಾಘವೇಂದ್ರರಿಗೆ ಜಾತಿ ಮತಗಳ ಭೇದಗಳಾವುವೂ ಇರಲಿಲ್ಲ ಎಂಬುದನ್ನು ಅವರು ಸಜೀವರಾಗಿದ್ದಾಗ ನಡೆದ ಹಲವು ಘಟನೆಗಳ ಮೂಲಕ ಮನವರಿಕೆಯಾಗುವಂತೆ ತಿಳಿಸಿದ್ದಾರೆ. ಅವರು ಇಂದೂ ಜೀವಂತರಾಗಿ ಬೃಂದಾವನದಲ್ಲಿ ಉಪಸ್ಥಿತರಾಗಿರುವ ಮಂತ್ರಾಲಯ ಕ್ಷೇತ್ರವನ್ನು ಒಬ್ಬ ಮಹಮ್ಮದೀಯ ರಾಜರೇ ದಾನವಾಗಿ ಕೊಟ್ಟರು. ಬೃಂದಾವನ ಪ್ರವೇಶದ ನಂತರ ಕ್ರಿಸ್ತಶಕ ಹತ್ತೊಂಬತ್ತನೇ ಶತಮಾನದಲ್ಲಿ ಮಂತ್ರಾಲಯವನ್ನು ಸರ್ಕಾರದ ಅಧೀನಕ್ಕೆ ತೆಗೆದುಕೊಳ್ಳಲು ಆದೇಶಿಸಿದಾಗ ಆಂಗ್ಲ ಅಧಿಕಾರಿಯಾಗಿದ್ದ ಸರ್ ಥಾಮಸ್ ಮನ್ರೋ ಅವರಿಗೆ ದರ್ಶನವನ್ನಿತ್ತರಲ್ಲವೇ? ಬೇರೆ ಬೇರೆ ಮತಗಳ ಅದೆಷ್ಟು ಜನರಿಗೆ ಅವರಿಗೆ ಕಾಣಿಕೆಗಳನ್ನು ನೀಡಿದರು. ಜಾತಿ ಮತಗಳಂತೆಯೇ ಶ್ರೀ ರಾಘವೇಂದ್ರರಿಗೆ ಬಡವರು ಬಲ್ಲಿದರು ಎಂಬ ಭೇದವು ಲೇಶವಾದರೂ ಇರಲಿಲ್ಲ ಎಂದು ನಿರೂಪಿಸಲು ಈ ಒಂದು ಭಾಗದಲ್ಲಿ ಹಲವು ಪ್ರಸಂಗಗಳನ್ನು ನಾವು ಕಾಣಲಿದ್ದೇವೆ. ಅದೆಷ್ಟೋ ನಾಸ್ತಿಕರು ಶ್ರೀ ರಾಘವೇಂದ್ರರ ಅನುಗ್ರಹಕ್ಕೆ ಮನಸೋತು ಹೋಗಿದ್ದಾರೆ. ಅದೇ ರೀತಿ ಬೃಂದಾವನವೊಂದನ್ನು ಪ್ರತಿಷ್ಠಾಪಿಸಿದ ಲಿಂಗಾಯತರೊಬ್ಬರು ನಾಸ್ತಿಕರಾಗಿದ್ದರು. ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದ ಕಮಲಾಕರ ಜೋಶಿ ಎನ್ನುವರು ನಾಸ್ತಿಕರಾಗಿದ್ದರು. ಇವರೆಲ್ಲರನ್ನು ಶ್ರೀ ರಾಘವೇಂದ್ರರು ತಮ್ಮ ಮಹಿಮೆಯಿಂದ ಹೇಗೆ ಬದಲಾಯಿಸಿದರು ಎಂಬುದನ್ನು ನಿರ್ದಿಷ್ಟವಾಗಿ ನೋಡಲಿದ್ದೇವೆ. ದೇವರೇ ಇಲ್ಲವೆಂದು ಪ್ರಚಾರ ಮಾಡಿಕೊಂಡು ಬಂದ ಬಂದಂತಹ ವರನೇಕರನ್ನು ತಮ್ಮ ಕೃಪೆಗೆ ಪಾತ್ರರಾಗುವಂತೆ ಮಾಡಿದ ಶ್ರೀ ರಾಘವೇಂದ್ರರ ಕರುಣಾಪೂರಿತ ಮಹಿಮೆಗಳನ್ನು ಮೈಮರೆಯಲಿದ್ದೇವೆ. ಒಂದು ಹೊತ್ತು ಊಟಕ್ಕಿಲ್ಲದವರಿಗೂ, ಮದುವೆ ಮಾಡಲು ಹಣವಿಲ್ಲದವರಿಗೂ, ಮನಸ್ಸಿಗೆ ನೆಮ್ಮದಿ ಇಲ್ಲದವರಿಗೂ, ತಮ್ಮಲ್ಲಿ ಭಕ್ತಿಯೇ ಇಲ್ಲದವರಿಗೂ ಸಹ ಯಾವ ರೀತಿ ಕೃಪೆ ಮಾಡಿದ್ದಾರೆ ಎಂದು ಓದಿದಾಗ ಮೈ ಜುಮ್ಮೆನ್ನುತ್ತದೆ. ಶ್ರೀ ರಾಘವೇಂದ್ರರು ತಮ್ಮ ಪೀಠವನ್ನು ಅಲಂಕರಿಸುವುದಕ್ಕಿಂತಲೂ ಹೆಚ್ಚಾಗಿ ಸಾಮಾನ್ಯರಿಗೆ ದರ್ಶನವನ್ನೀಯುವ ಕೃಪೆ ತೋರಿದ್ದಾರೆ ಎಂಬುದನ್ನು ಭುವನೇಂದ್ರರ ಪ್ರಸಂಗದ ಮೂಲಕ ನಿಸ್ಸಂಶಯವಾಗಿ ತಿಳಿಯಲಿದ್ದೇವೆ. ಅದೇ ಸಮಯದಲ್ಲಿ ಈ ಘಟನೆಯ ತಾತ್ಪರ್ಯವನ್ನು ಸಂಪೂರ್ಣವಾಗಿ ಅರಿಯಲಿದ್ದೇವೆ. ಆಹಾ, ಇದೆಂತಹ ಅದ್ಭುತ ವಿವರಣೆ ಎಂದು ಆಶ್ಚರ್ಯದಲ್ಲಿ ತೇಲಿ ಹೋಗಲಿದ್ದೇವೆ. ತಮ್ಮನ್ನು ನಂಬಿದ ಪರಮ ಭಕ್ತರಿಗೆ ಕೃಪೆ ಮಾಡುವಂತೆ ಶ್ರೀ ರಾಘವೇಂದ್ರರನ್ನು ನಂಬು, ನಿಶ್ಚಯವಾಗಿ ನಡೆಯುವುದು ಎಂದು ನಂಬಿಕೆ ಕೊಡುವವರ ಮಾತನ್ನು ಉಳಿಸಲು ಅವರಿಗಾಗಿ ಓಡಿ ಬಂದು ಕೃಪೆ ಮಾಡಿದ ಅದ್ಭುತ ಘಟನಾವಳಿಗಳನ್ನು ನಾವು ಕಾಣಲಿದ್ದೇವೆ. ಕಾಡಿನಲ್ಲಿ ನಡೆಯುತ್ತಿರುವ ಹಸಿವಿನಿಂದಲೂ ಹಾಗೂ ಬಿಸಿಲಿನಲ್ಲಿ ಬೆಂದು ಬಳಲುತ್ತಿರುವ ಸಮಯದಲ್ಲಿ ಭೋಜನವು ನೆರಳು ದೊರೆತರೆ ಹೇಗಿರಬಹುದು ಎಂದೊಬ್ಬ ಸ್ನೇಹಿತನು ಕೇಳಿದಾಗ ನಿಶ್ಚಯವಾಗಿಯೂ ಶ್ರೀ ಗುರುರಾಯರು ಮನಸ್ಸು ಮಾಡಿದರೆ ಕೊಡುತ್ತಾರೆ ಎಂದು ಇನ್ನೊಬ್ಬರು ಸ್ನೇಹಿತರು ಹೇಳಿದರಂತೆ. ಮತ್ತೆ ಐದು ನಿಮಿಷಗಳಲ್ಲಿ ಮೃಷ್ಟಾನ್ನ ಭೋಜನ ದೊರಕಿದ ಅತಿಶಯವನ್ನು ಓದಿ ಅನುಭವಿಸಲಿದ್ದೇವೆ. ಭೋಜನವಿಲ್ಲದೆ ಹಿಂದಿರುಗಿದ ಭಕ್ತರಿಗಾಗಿ ತಾವೇ ಬೆಳ್ಳಿಯ ತಟ್ಟೆಯಲ್ಲಿ ಪ್ರಸಾದವನ್ನು ತಂದುಕೊಟ್ಟು ಘಟನೆ ಶ್ರೀ ಗುರುರಾಜರ ಎಲ್ಲೆಯೇ ಇಲ್ಲದ ಕರುಣೆಯನ್ನು ತೋರುವುದು. ಎಲ್ಲಿಂದ ಕರೆದರೂ ನಾನು ಓಡೋಡಿ ಬರುವೆ ಎನ್ನುವುದನ್ನು ಕೇಳಿ ಜಪಾನ್ ಹಾಗೂ ಇಥಿಯೋಪಿಯಾ ದೇಶಕ್ಕೆ ಹೋಗಿದ್ದ ಭಕ್ತರಿಗೆ ಪರದೇಶದಲ್ಲಿ ತೋರಿದ ಅದ್ಭುತ ಮಹಿಮೆಗಳನ್ನು ಕಂಡು ಅಚ್ಚರಿಗೊಳ್ಳಲಿದ್ದೇವೆ. ಮಲ್ಲಪ್ಪ ಶಿಂದೆಯವರಿಗೆ ಶ್ರೀ ರಾಘವೇಂದ್ರರೇ ಶಸ್ತ್ರಚಿಕಿತ್ಸೆ ಮಾಡಿದ ಅದ್ಭುತವನ್ನು ಕಾಣಲಿದ್ದೇವೆ. ಅಷ್ಟೇ ಅಲ್ಲದೆ ಕನಸಿನಲ್ಲಿ ಬಂದು ಮಾಡಿದ ಚಿಕಿತ್ಸೆಗಳು ನಿಜವಾಗಿಯೂ ಸರಿ ಹೋಗಿದ್ದ ಘಟನಾವಳಿಯನ್ನು ಕಂಡು ಹೆಮ್ಮೆ ಪಡಲಿದ್ದೇವೆ. ಒಂದು ಮಹಿಮೆಗಾಗಿ ಓಡುವ ರೈಲನ್ನೇ ನಿಲ್ಲಿಸುವರು, ಇನ್ನೊಂದು ಪ್ರಸಂಗದಲ್ಲಿ ರೈಲಿನ ಪ್ರಯಾಣ ಮಾಡುತ್ತಾರೆ. ಒಬ್ಬರು ಇವರನ್ನು ಪ್ರಾರ್ಥಿಸುತ್ತಾರೆ, ಆದರೆ ಅವರು ಇನ್ನೊಬ್ಬರಿಗೆ ದರ್ಶನ ನೀಡುತ್ತಾರೆ. ಅವೆಲ್ಲವನ್ನು ಏತಕ್ಕಾಗಿ ಎಂದು ತರ್ಕಬದ್ಧವಾಗಿ ನಾವು ತಿಳಿಯಲಿದ್ದೇವೆ. ಶ್ರೀ ರಾಘವೇಂದ್ರರ ಮೃತ್ತಿಕೆಯ ಮಹಿಮೆಯನ್ನು ವಿವರಿಸಲಾಗುವುದು ಹಾಗೂ ಈ ಭಾಗದಲ್ಲಿಯೂ ಮೃತ್ತಿಕೆಯಿಂದ ನಡೆದ ಹಲವು ಅದ್ಭುತಗಳನ್ನು ನೋಡಲಿದ್ದೇವೆ. ಅಬ್ಬಾ ಗುರುರಾಜ, ನಿನ್ನನ್ನು ಬಿಟ್ಟರೆ ಗತಿಯಿಲ್ಲ ಎಂದು ಹಲವು ಇಕ್ಕಟ್ಟಾದ ಪರಿಸ್ಥಿತಿಗಳಲ್ಲಿ ಹೃದಯಾಂತರಾಳದಿಂದ ಶ್ರೀ ರಾಯರನ್ನು ಕರೆದ ಕೂಡಲೇ ರಾಯರ ಮಹಿಮೆಗಳನ್ನು ಪಡೆದು ಧನ್ಯರಾದವರ ಬಗ್ಗೆ ಹಲವು ಪ್ರಸಂಗಗಳನ್ನು ಕಾಣಲಿದ್ದೇವೆ. ಈ ಪುಸ್ತಕದಲ್ಲಿನ ಒಂದೊಂದು ಬರವಣಿಗೆಯೂ, ಒಂದೊಂದು ಪ್ರಸಂಗವೂ, ಒಂದೊಂದು ಅಧ್ಯಾಯವೂ ಹಾಗೂ ಹಲವು ಕಡೆಯಿಂದ ಆಯ್ದ ಶ್ರೀ ಗುರುರಾಜರ ಕೃಪೆಯಿಂದ ಬರೆಯಲ್ಪಟ್ಟಿದೆ. ಎಲ್ಲವನ್ನು ಗಮನವಿಟ್ಟು ಮನಸ್ಸಿಟ್ಟು ಭಕ್ತಿಯಿಂದ ಕೇಳಿರಿ. ಭಾವಪರವಶತೆಯಿಂದ ಶ್ರೀರಾಯರಲ್ಲಿ ತಾವೆಲ್ಲರೂ ಕೂಡ ತಲ್ಲೀನರಾಗುವಿರಿ. ಅದಕ್ಕೆ ಸ್ಥಿರವಾದಂಥ ಒಂದು ಭಕ್ತಿ ಬೇಕು, ಅಚಲವಾದ ನಂಬಿಕೆ ಬೇಕು. ಶ್ರೀ ರಾಘವೇಂದ್ರರನ್ನು ನಂಬಿದರೆ ನಿಸ್ಸಂಶಯವಾಗಿ ನಮ್ಮ ಜೀವನದಲ್ಲಿ ಅದ್ಭುತಗಳು ಜರುಗುವುದು ಎನ್ನುವ ಒಂದು ಮನೋಭಾವ ಏರ್ಪಾಡಾಗುತ್ತದೆ. ಅಂತಹ ಪರಿಸ್ಥಿತಿ ಈ ಒಂದು ಪುಸ್ತಕದಿಂದ ಖಂಡಿತ ನಿಮಗಾಗಿ ದೊರಕುವುದು. ಇದು ನನ್ನ ಅನುಮಾನವಲ್ಲ, ನನಗೆ ಬರುವಂತಹ ಕೆಲವೊಂದು ನನ್ನ ಅನುಭವಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ರೀತಿ ಬಂದ ಭಕ್ತರ ಅನುಭವಗಳಲ್ಲಿ ಕೆಲವರು ಈ ಒಂದು ಪುಸ್ತಕಗಳಲ್ಲಿ ಬರೆದಂತಹ ಒಂದು ಭಕ್ತಿಯನ್ನು ಸೇವಿಸಿ ನಿಮ್ಮ ಒಂದು ಅಂದರೆ ಅವರ ಯಾರು ಭಕ್ತಾದಿಗಳಿರ್ತಾರಲ್ಲ ಅವರ ಒಂದು ಜೀವನದಲ್ಲಿ ನಡೆಯುವಂತಹ ಹಲವಾರು ರಾಯರ ಮಹಿ ಮಹಿಮೆಗಳನ್ನು ಈ ಪುಸ್ತಕಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಈ ಪುಸ್ತಕವನ್ನು ಮಾರ್ಕೆಟಲ್ಲಿ ಅಂದರೆ ಅಥವಾ ರಾಯರ ಮಠಕ್ಕೆ ಹೋದಾಗ ನೀವು ಈ ಬುಕ್ಸನ್ನು ಬೇಕಿದ್ರೆ ಪರ್ಚೇಸ್ ಮಾಡಿ ಕೂಡ ನೀವು ಓದ್ಬೋದು. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ.
ಹಾಗೆ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಮಾಯಣ ಹಾಗೂ ಮಹಾಭಾರತ ಗ್ರಂಥಗಳು ಮನೆಯಲ್ಲಿದ್ದರೆ ವಿಶೇಷ ಅಂತ ಹೇಳ್ತಾರೆ. ರಾಮಾಯಣಕ್ಕೆ ಮೆರುಗು ಕೊಡುವಂತಹ ಸುಂದರಕಾಂಡ ಹಾಗೂ ಮಹಾಭಾರತದ ಜೀವವಾದ ಭಗವದ್ಗೀತೆಯೇ ಇದಕ್ಕೆ ಕಾರಣ. ಭಗವದ್ಗೀತೆಯಲ್ಲಿ ಇರುವಂತಹ ಲಕ್ಷ್ಮಿಯು ಜಯವು ನೀತಿಯು ಎಂದೆಂದೂ ಯಾವಾಗಲೂ ನೆಲೆಸಿರುವವು ಎನ್ನುವುದು ನನ್ನ ಒಂದು ಸದೃಢವಾದಂತಹ ನಿಲುವು ಎಂದು ಸಾರಥಿ ಸಂಜಯನು ರಾಜನಾದಂತಹ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಅದೇ ರೀತಿ ಶ್ರೀರಾಮರಿಂದ ಹರಸಲ್ಪಟ್ಟ, ಶ್ರೀಕೃಷ್ಣರಿಂದ ಅನುಗ್ರಹಿಸಲ್ಪಟ್ಟ ಶ್ರೀ ರಾಘವೇಂದ್ರರ ಮಹಿಮೆಗಳನ್ನು ಹೊಂದಿರುವಂಥ ಈ ಪುಸ್ತಕವು ಇರುವ ಸ್ಥಳದಲ್ಲಿ, ಅಂದರೆ ಈ ಪುಸ್ತಕ ಎಲ್ಲಿ ಇರುತ್ತೋ ಆ ಸ್ಥಳದಲ್ಲಿ ಶಾಂತಿ, ಸುಭಿಕ್ಷತೆ, ಸೌಭಾಗ್ಯ ಯಾವತ್ತಿಗೂ ಕೂಡ ಅಭಿವೃದ್ಧಿ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಒಂದು ಅತಿಶಯೋಕ್ತಿ ಇಲ್ಲ. ಇನ್ನು ಮುಂದಿನ ಘಟನಾವಳಿಗಳನ್ನು ಎರಡನೇ ಅಧ್ಯಾಯದಿಂದ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಸ್ನೇಹಿತರೆ. ನಾಳೆ ಖಂಡಿತವಾಗ್ಲೂ ಎರಡನೇ ಅಧ್ಯಾಯವನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಮನಸ್ಸಿಟ್ಟು ಇದನ್ನು ಕೇಳಿಸ್ಕೊಳ್ಳಿ. ರಾಯರ ನಾವು ಏನೇನೆಲ್ಲ ತಿಳ್ಕೊಬೋದು ಮುಂದಿನ ಒಂದು ಅಧ್ಯಾಯಗಳಲ್ಲಿ ಅನ್ನೋದು ನಿಮಗೆ ಈಗ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಅದನ್ನು ತುಂಬ ನೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ರಾಘವೇಂದ್ರ ಸ್ವಾಮಿಗಳನ್ನು ಯಾರೆಲ್ಲ ಪೂಜಿಸ್ತಾರೋ, ನೀವು ಈ ಪುಸ್ತಕವನ್ನು ಮನೇಲಿ ಇಟ್ಕೊಳ್ಳೋದು ಬಹಳನೇ ಒಳ್ಳೆಯದು. ಪುಸ್ತಕ ಸಿಗಲಿಲ್ಲ ಅಂತ ಹೇಳಿದ್ರೆ ರಾಯರ ಫೋಟೋವನ್ನು ಇಟ್ಕೊಂಡು ಖಂಡಿತ ನೀವು ರಾಯರಿಗೆ, ಗುರುರಾಯರಿಗೆ ಬೆಳಗ್ಗೆ ಸಂಜೆ ನಮಸ್ಕಾರ ನಮಸ್ಕಾರವನ್ನು ಮಾಡಿ ಅವ್ರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳು, ನಿಮ್ಮ ನೋವುಗಳು ಏನೇ ಇದ್ರೂ ಕೂಡ ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಖಂಡಿತ ಕೊಡ್ತಾರೆ ಸ್ನೇಹಿತರೆ. ಇದು ಎಷ್ಟೋ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುವಂಥದ್ದು. ಇದರಲ್ಲಿ ನಾನು ಕೂಡ ಒಬ್ಬಳಾಗಿದ್ದೀನಿ. ನನ್ನ ಜೀವನದಲ್ಲಿ ಬಹಳಷ್ಟು ಒಂದು ಅನುಭವಗಳಾಗಿದೆ, ರಾಯರ ಒಂದು ಮಹಿಮೆ ಆಗಿದೆ. ಖಂಡಿತ ನನ್ನ ಮನೆಯಲ್ಲಿ ಅದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಖಂಡಿತ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಯಾವ್ಯಾವ ಥರ ಏನೇನಾಗಿದೆ ಅಂತ ಹೇಳಿ ಖಂಡಿತ. ಸೊ ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಹಾಗೆ ಯಾರೆಲ್ಲ ಇಲ್ಲ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡ್ತಕ್ಕಂಥ ಆಡಿಯೋಗಳು, ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.